ನನ್ನ ಹೆಸರು ಮೋಹನ್ ಕುಮಾರ್ ಅಂತ, ಸಹಾಯಕ ಪ್ರಾಧ್ಯಾಪಕನಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಜ್ಜಂಪುರ
ಏಡ್ಸ್ ತಡೆಗಟ್ಟುವ ಮತ್ತು ನಿಯಂತ್ರಣ ಘಟಕ ಚಿಕ್ಕಮಗಳೂರು ಮತ್ತು ಸರ್ಕಾರಿ ಪ್ರಥಮ ದರ್ಜೆ
ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮದಲ್ಲಿ ಫ್ಲಾಶ್ ಮ್ಯಾಬ್ ಅಂತ ಈ
ಕಾರ್ಯಕ್ರಮ ಅನ್ನುವಂಥದ್ದು ಎಲ್ಲ ಎಲ್ಲರನ್ನು ಮಾಡೋಕ್ಕಾಗಲ್ಲ. ನಾವು ಜನತೆಗೆ ಎಚ್ ಐ
ಒಂದು ಆ,
ಹೇಳೋದನ್ನು ಹೆಚ್ಚು ತಲುಪುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಕಾಲೇಜಿನ
ಆ, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮೋಹನ್ ಕುಮಾರ್ ಅಂತ, ಸಹಾಯಕ ಪ್ರಾಧ್ಯಾಪಕನಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಜ್ಜಂಪುರದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಈ ದಿನ ನಾವು ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ ಚಿಕ್ಕಮಗಳೂರು, ಪ್ರಥಮ ದರ್ಜೆ ಕಾಲೇಜು ಅಜ್ಜಂಪುರದ ವತಿಯಿಂದ ಎಚ್ ಐ ವಿ ಏಡ್ಸ್ ಕುರಿತು ಸೊ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮದಲ್ಲಿ ಫ್ಲಾಶ್ ಮ್ಯಾಬ್ ಅಂತ ಈ ಕಾರ್ಯಕ್ರಮನ ಕರಿತೇವೆ. ಸೊ ಮೂರು ಅಂಶಗಳನ್ನು ಒಳಗೊಂಡಿದೆ. ಮೊದಲನೇದಾಗಿ ಎಚ್ ಐ ವಿ ಏಡ್ಸ್ ಕುರಿತು ಒಂದು ಸ್ಕಿಟ್ನ ಒಂದು ನ- ಬೀದಿ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದೇವೆ. ಜೊತೆಗೆ ಬೀದಿ ನಾಟಕದ ಜೊತೆಗೆ ನಾವು H I V AIDS awareness ಕುರಿತು ಒಂದು ಸಾಂಗ್ನ ಪ್ರೆಸೆಂಟ್ ಮಾಡ್ತಾ ಇದ್ದೇವೆ. ಸೊ ಅದಾದ ನಂತರ ನಾವು ಒಂದು ಆ, ನೃತ್ಯ ಕಾರ್ಯಕ್ರಮದ ಮುಖಾಂತರ ಎಚ್ ಐ ವಿ ಏಡ್ಸ್ನ ಒಂದು ಹೇಗೆ ಹರಡುತ್ತೆ, ಹೇಗೆ ಹರಡಲ್ಲ, ಏನೇನು ಸರ್ಕಾರಿ ಸೌಲಭ್ಯಗಳಿದೆ ಅನ್ನೋದ್ರ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೇವೆ. ಧನ್ಯವಾದಗಳು.
ಜಿಲ್ಲಾ ಏಡ್ಸ್ ತಡೆಗಟ್ಟುವ ಮತ್ತು ನಿಯಂತ್ರಣ ಘಟಕ ಚಿಕ್ಕಮಗಳೂರು ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಜ್ಜಂಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಎಚ್ ಐ ವಿ ಏಡ್ಸ್ ಅರಿವಿನ ಮಾಸಾಚರಣೆಯನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಶಿಕ್ಷಕ ವೃಂದದವರು ಅ, ಅಜ್ಜಂಪುರದ ಸಮಸ್ತ ಜನಗೆ ಎಚ್ ಐ ವಿ ಮತ್ತು ಏಡ್ಸ್ನ ಕುರಿತಾದಂಥ ಅರಿವು ಕಾರ್ಯಕ್ರಮ ಮತ್ತು ಇದನ್ನು ಫ್ಲ್ಯಾಶ್ ಮಾಬ್ ಅಂತ ಕೂಡ ಕರಿತೀವಿ. ಈ ಫ್ಲ್ಯಾಶ್ ಮಾಬ್ ಕಾರ್ಯಕ್ರಮ ಅನ್ನುವಂಥದ್ದು ಎಲ್ಲ ಎಲ್ಲರನ್ನು ಮಾಡೋಕ್ಕಾಗಲ್ಲ. ನಾವು ಜನತೆಗೆ ಎಚ್ ಐ ವಿ ಮತ್ತು ಏಡ್ಸ್ನ ಕುರಿತಾದಂಥ ಕೆಲವು ಅರಿವು ಕಾರ್ಯಕ್ರಮಗಳನ್ನು ಕೆಲವೊಂದು ಸತಿ ಮಾಡ್ತಾ ಇರ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ, ಸಮಾಜದಲ್ಲಿ ನಾವು ಸಾಮಾಜಿಕ ಸಾಮಾಜೀಕರಣ ಆಗೋದಕ್ಕೆ ಹೆಚ್ಚು ಸಹಾಯಕ ಆಗುತ್ತೆ ಮತ್ತು ಜನರ ಒಡನಾಟದೊಂದಿಗೆ ಬೆರೆಯೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ಇದೇ ಥರ ಜನತೆಗೆ ನಾವು ಬೇರೆಯವ್ರು ಹೇಳಿದ್ದಕ್ಕಿಂತ ನಾವು ವಿದ್ಯಾರ್ಥಿನಿಯರು ಹೇಳೋದನ್ನು ಹೆಚ್ಚು ತಲುಪುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಕಾಲೇಜಿನಿಂದ ಎಚ್ ಐ ವಿ ಮತ್ತು ಏಡ್ಸ್ನ ಅರಿವು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.